ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ.
ಇದು Mahindra Bolero City Pickup ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹಾಂ, ಹೇಳಿ.
ಡೀಟೇಲ್ಸ್ ನೀವು ಕೊಡ್ತೀರಾ?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
30 13 ದಿವಸ ಆಗೈತೆ ಗಾಡಿ ಬಂದು, 2023.
23?
ಹ್ಞೂ.
ಸಿಂಗಲ್ ಓನರ್ ಐತೆ ಗಾಡಿ?
ಹ್ಞೂ.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಸರ್, 13 ದಿನ ಆಗೈತೆ ಗಾಡಿ ಬಂದು, ಒಂದೇ ರನ್ನಿಂಗ್ ಇದೆಯಾ ಅಂತ ಕೇಳ್ತಾ ಇದ್ದೀರಲ್ಲ.
ಇಲ್ಲ, ಅದು ಒಬ್ರು ಮಾಡಿಸಿರ್ತಾರೆ, ಮಾಡಿಸಿರಲ್ಲ, ಅದಕ್ಕೆ ಕೇಳಿದ್ದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಇದು ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಹ್ಞೂ ಸರ್, ಲೋನ್ ಇದೆ. 60 ತಿಂಗಳು ಲೋನ್ ಇದೆ, ಹೊಸ ಗಾಡಿ. ಇನ್ನು 13 ದಿವಸ ಆಗಿದೆ ಗಾಡಿ ಬಂದು.
ತಿಂಗಳಿಗೆ ಎಷ್ಟು ಬರ್ತದೆ? EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
19,800.
ತುಂಬ ಸಾವಿರ. ಈಗ ಲೋನ್ ಕಟ್ಟಿರ ಮೇಲೆ ಕೊಡ್ಬೇಕಲ್ಲ ಗಾಡಿ?
ಲೋನ್ ಮುಂದಿನ ತಿಂಗಳು ಇನ್ನೂ 10ಕ್ಕೆ ಇರೋದು ಸರ್. 6,000 ಎಕ್ಸ್ಟ್ರಾ ಕೊಟ್ಬಿಟ್ಟು ಮುಂದಿನ ತಿಂಗಳ ಹಾಕ್ಸಿರೋ ಲೋನು.
ಹ್ಞೂ.
ನಮಗೆ ಡ್ರೈವರ್ ನೆಟ್ಟಿ ಅಂತ ಮಾಡಿದ್ವಿ, ಡ್ರೈವರ್ ಪ್ರಾಬ್ಲಮ್ ಆಗಿರೋದಕ್ಕೆ ಕೊಡ್ತಾ ಇದೀವಿ ಅಷ್ಟೇ ಗಾಡಿ.
ಹೌದಾ?
ಹ್ಮ್.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
80,000 ಹಾಕಿದೀವಿ.
80,000.
ಹ್ಮ್.
ಎಲ್ಲ ಕಟ್ಸಿದ್ರಲ್ಲ ಬಾಡಿ?
ಬಾಡಿ ಕಟ್ಸಿದೀವಿ, ಸಿಸ್ಟಮ್ ಹಾಕಿದೀವಿ, ಸಿಸ್ಟಮ್, ರಿವರ್ಸ್ ಕ್ಯಾಮ್ರಾ ಪ್ರತಿಯೊಂದು ಇದೆ ಗಾಡೀಲಿ.
ಹೌದಾ? ರಿವರ್ಸ್ ಕ್ಯಾಮ್ರಾ ಹಾಕ್ಸಿದ್ದೀರಾ?
ಹಾ, ಹೌದು.
ಓಕೆ ಓಕೆ ಎಷ್ಟು ಓಡಿದೆ ಗಾಡಿ?
ಓ, ಅಷ್ಟು ಓಡಿದೆಯಾ ಸರ್? 1,000, ಸಾವಿರದ ಒಳಗಡೆ ಅನ್ಸುತ್ತೆ.
ಅಷ್ಟೇನಾ?
ಹಾ, ಅಷ್ಟೇ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ನೆಲಮಂಗ್ಲ.
ನೆಲಮಂಗ್ಲ.
ಹ್ಮ್.
ಎಷ್ಟು ಹೇಳ್ತೀರಾ ಗಾಡಿಗೆ ಅಮೌಂಟ್ ಅದು?
1.10 ಫೈನಲ್.
1,10,000ನಾ?
ಹ್ಮ್.
ಫೈನಲ್ 1,10,000 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾ.
Loan continue?
ಹೌದು.
Loan all over Karnataka ಕೊಡ್ತೀರಲ್ಲ ಅದು ಗಾಡಿ?
ಹೌದು. ನಿಮ್ದೇ ಊರು?
ನಮ್ದು ಮೈಸೂರು.
ಹಾ, ಕೊಡ್ತೀವಿ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಅವ್ರ ಹೆಸ್ರಿಗೆ ಲೋನ್ ಮಾಡಿಸಿ ಗಾಡಿ ಕೊಡಿ.
ಓಕೆ, ಬಾಯ್.